ಸೊ ಮಣ್ಣಿನಿಂದ ಯಾವುದೇ ಥರದ ಸೈಡ್ ಎಫೆಕ್ಟ್ಗಳು ಇರಲ್ಲ. ಮಣ್ಣು ಮುಟ್ತಾ ಮುಟ್ತಾ ಕೆಲಸ ಮಾಡೋದ್ರಿಂದ ಸೊ ಬಾಡಿಗೆ ತುಂಬಾ ಒಳ್ಳೇದಿರುತ್ತೆ ಒಂದು. ಮತ್ತು ಇನ್ನೊಂದು ಅಂದರೆ ಮಣ್ಣನ್ನು ನಂಬಿದವರು ಯಾವತ್ತೂ ಕೆಟ್ಟಿಲ್ಲ.
Terracotta ಕ್ಲಾಸಿಗೆ ಜಾಯ್ನ್ ಆಗೋರಿದ್ದರೆ ನನಗೆ ಇನ್ಫಾರ್ಮ್ ಮಾಡ್ಬೋದು. ಸೊ ಫೋರ್ತ್ ಬ್ಯಾಚು ಕರೆಕ್ಟಾಗಿ ಈ ವೀಕ್ ಎಂಡಲ್ಲಿ ಸ್ಟಾರ್ಟ್ ಆಗುತ್ತೆ, ಇಲ್ಲಾಂದರೆ ನೆಕ್ಸ್ಟ್ ವೀಕ್ ಫಸ್ಟಲ್ಲಿ ಸ್ಟಾರ್ಟ್ ಮಾಡ್ತೀನಿ.
ಒಂದೂವರೆಗೆ ತುಮಕೂರು ಟ್ರೈನ್ ಹತ್ತಿದವು. ಇಲ್ಲಿಗೆ ಬಂದರೆ ಟೈಮು ಕರೆಕ್ಟಾಗಿ ಎರಡು ಕಾಲು ಅನಿಸುತ್ತೆ. ಇಲ್ಲಿ ಬಂದರೆ ಚಿಕ್ಕಬಾಣಾವರ ಸ್ಟೇಷನ್ ಇಳ್ಕೊಂಡು, ಇಲ್ಲಿ ಮನೆಗೆ ಹತ್ರ ಆಗುತ್ತೆ ಅಂತ ಏನೋ ಇಳ್ಕೊಂಡ್ರೆ ಇಲ್ಲಿ ಎಲ್ಲೂ ಒಂದು ರ್ಯಾಂಪ್ ಇಲ್ಲ, ಏನೂ ಇಲ್ಲ. ಹತ್ತಿದ್ರೆ ನೆಕ್ಸ್ಟ್ ಟ್ರೈನ್ ಹತ್ತಬೇಕು, ಇಲ್ಲಾಂದರೆ ಯಾರ್ದಾದ್ರು ಸಪೋರ್ಟ್ ತಗೊಂಡು ಟ್ರ್ಯಾಕ್ಗಳನ್ನ ದಾಟ್ಬಿಟ್ಟು ಹೋಗಬೇಕು. ಒಂದು ಫೆಸಿಲಿಟಿ ಮಾಡಿಲ್ಲ. ಥೋ, ಎಂಥ ಹಣೆ ಬರ ಸಿಕ್ಕಾಕಂತು ಅನ್ನಂಗೆ ಆಗೈತೆ ನನ್ನ ಕತೆ. ಇವಾಗ ನಿನ್ನೆಯಿಂದ ತುಮಕೂರು ಸ್ಟಾಲ್ ಹೋಗಿರೋ ಗ್ರಾಚಾರ ನೆಟ್ಟಗಿಲ್ಲ ಅಂದ್ಬಿಟ್ಟೈತೆ. ಇವತ್ತು ರಾತ್ರೆಲ್ಲ ಬರೀ ಜಾಗರಣೆನೇ ಆಯಿತು, ನಿದ್ದೆನೂ ಇಲ್ಲ ಏನೂ ಇಲ್ಲ. ಹಂಗೆ ಟ್ರೈನಲ್ಲಿ ಹಿಂಗೆ ಹೋಗ್ತಾಯಿತ್ತು, ತಲೆ ಹಿಡ್ಕೊಳ್ತಾ ಇದ್ದೆ, ನಿದ್ದೆ ಮಾತ್ರ ಬರ್ತೈತೆ. ಬಟ್ ಏನು ಮಾಡೋದು, ಇನ್ನೊಂದು ಅವರ್ ಅಲ್ವಾ ಬೆಂಗ್ಳೂರು ರೀಚ್ ಆಗಿಬಿಡ್ತೀನಿ ಅಂದ್ಬಿಟ್ಟು ಅವ್ರ ಹತ್ರ ಸೀಟು ಬಿಡಿಸ್ಕೊಳ್ಳಿಲ್ಲ ನಾನು. ಆರಾಮಾಗಿ ಕೂತ್ಕೊಂಡು ಬ ಬರ್ಬೋದಾಗಿತ್ತು, ಇಲ್ಲ ಮಲ್ಕೊಂಡು ಬರ್ಬೋದಾಗಿತ್ತು. ಹಾಳಾದವಳು ಹೋಗಿ ವೀಲ್ ಚೇರಲ್ಲಿ ಕೂತ್ಕೊಂಡು ಬಂದಿದ್ದಕ್ಕೆ ಇಲ್ಲಿ ಬಂದು ಕೂತ್ಕೊಳ್ಳೋ ಪರಿಸ್ಥಿತಿನೇ ಬಂತು. ಗ್ರಾಚಾರ ನೆಟ್ಟಗಿಲ್ಲ ಅಂದರೆ ಇದೇ ಕತೆ, ಅದೇನು ಹೇಳ್ತಾರಲ್ಲ ಹಂಗಾಯ್ತು.
ನಾನು ಎರಡು ಕಾಲು ಅನಿಸುತ್ತೆ ಅಲ್ಲಿ ಟ್ರೈನ್ ಸ್ಟೇಷನ್ ಇಳಿದಿದ್ದು. ಸೊ ಇನ್ನು ಮತ್ತೆ ನಾಲ್ಕೂವರೆಗೋ ಐದು ಗಂಟೆಗೋ ಒಂದು ಟ್ರೈನ್ ಇತ್ತು, ಅಲ್ಲಿವರೆಗೂ ವೆಯ್ಟ್ ಮಾಡೋಕ್ಕಾಗ್ತಾಯಿರಲಿಲ್ಲ. ನಿನ್ನೆ ಬೆಳಿಗ್ಗೆ ನಾನು ಐದು ಗಂಟೆಲಿ ವೀಲ್ ಚೇರ್ ಹತ್ತಿ ನಾನು ಸ್ಟೇಷನ್ಗೆ ಹೋಗಿರೋದು. ಸೊ ಇವತ್ತು ಬೆಳಗ್ಗೆ ಐದು ಗಂಟೆ ಆದರೂ ನಾನು ಮನೆಗೆ ಹೋಗಿ ಹೋಗಿಲ್ಲ ಅಂದರೆ ಇಪ್ಪತ್ನಾಲ್ಕು ಅವರ್ ಆಲ್ರೆಡಿ ಆಗೋಗಿದೆ. ಸೊ ವೀಲ್ ಚೇರಲ್ಲಿ ಕೂತಿದ್ರೆ ಒಬ್ಬ ಮನುಷ್ಯ ಏನಾಗ್ಬೋದು? ಸೊ ಸಖತ್ ಕಷ್ಟ ಆಗುತ್ತಲ್ಲ. ಸೊ ಅದಕ್ಕೆ ಅವ್ರು ನನ್ನ ಕಷ್ಟ ನೋಡಿ ಏನು ಮಾಡಿದರು, ಮೇಲೆ ಹತ್ತಿಸಿ ಮತ್ತು ಇಲ್ಲೆಲ್ಲ ಕೆಳಗಡೆ ಎಲ್ಲ ಇಳಿಸಿ ಹೆಲ್ಪ್ ಮಾಡಿದರು. ಬಟ್ ತುಂಬಾ ಸುಸ್ತಾಗ್ಬಿಟ್ಟಿದ್ರು. ಯಾಕಂದರೆ ಒಬ್ಬ ಮನುಷ್ಯನ ಅಲ್ಲಿ ಮೇಲ್ಕೆ ಹತ್ತಿಸಿ ಮತ್ತು ಅಲ್ಲಿಂದ ಇಳಿಸೋ ಅಷ್ಟರಲ್ಲಿ ಗಾಡಿ ಸಮೇತ ಎಷ್ಟು ಕಷ್ಟ ಆಗುತ್ತಲ್ವ. ಬಟ್ ಇವರೆಲ್ಲ ಹೆಲ್ಪ್ ಮಾಡಿರೋ ತುಂಬಾ thanks ಹೇಳ್ಬೇಕು ಇವರಿಗೆಲ್ಲ. ಸೊ ಎಲ್ಲೋದ್ರೂ ಒಂದು ಕಡೆ ಪಬ್ಲಿಕ್ ಹೆಲ್ಪ್ ಅಂತ ಸಿಗುತ್ತೆ, ಅದು ಏನೋ ಒಂಥರ ಲೈಫಲ್ಲಿ ಒಂದು ಅಚೀವ್ಮೆಂಟ್ ಅಂತ ಹೇಳ್ಬೋದು.
ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಬೆಳಗ್ಗೆಯಿಂದ ವೀಡಿಯೋ ಮಾಡಿಲ್ಲ, ಬಟ್ ಆದ್ರೂ ವೀಡಿಯೋ ಮಾಡೋ ಫಸ್ಟಲ್ಲೇ ಗುಡ್ ಮಾರ್ನಿಂಗ್ ಹೇಳಬೇಕಾಗುತ್ತೆ, ಅದಕ್ಕೆ ಹೇಳ್ತಾಯಿದ್ದೀನಿ. ಸೊ ಇವತ್ತೆಲ್ಲ ವೀಡಿಯೋ ಅಷ್ಟಕ್ಕಷ್ಟೇ ಇದೆ, ಯಾಕಂದರೆ ನಿನ್ನೆ ಎಲ್ಲ ಸುಸ್ತಾಗಿ ಬಂದಿರೋದ್ರಿಂದ ಎದ್ದಿರೋದೇ ಹನ್ನೆರಡುವರೆಗೆ. ಸೊ ಎದ್ದು ರೆಸ್ಟ್ ಮಾಡಿ, ಸೊ ನಾನು ನೋಡೋಕ್ಕೊಬ್ರು ಬಂದಿದ್ದರು, ಅವ್ರ ಪಾಪ ಸಾಂಬಾರೆಲ್ಲ ತಂದು ಕೊಟ್ಟಿದ್ರು. ಎರಡು ದಿನಕ್ಕೆ ಒಂದ್ಸರಿ ಸಾಂಬಾರು ಬೇರೆ ಕೊಡ್ತೀನಿ ಅಂತ ಹೇಳಿದ್ದಾರೆ, ಬೇಡ ಅಂದೆ. ಆದರೂ ಇಲ್ಲ, ನೀವು ಇರೋವರೆಗೂ ನಾನು ಸಾಂಬಾರು ಕೊಡ್ತೀನಿ, ನೀವೇನಾದರೂ ಅದಕ್ಕೆ ರೈಸು ಮತ್ತು ಮುದ್ದೆ ಏನಾದ್ರು ಮಾಡ್ಕೊಳ್ಳಿ ಅಂದರು. ಆಮೇಲೆ ಅವರೇ ಮಂಗಳೂರು ರೈಸ್ ಅಂತ ಹೇಳ್ತಾರಲ್ಲ, ಅದು ರೈಸ್ ತೊಗೊಂಡು ಬಂದಿದ್ದರು. ಸೊ ಹುಳಿ ಸಾಂಬಾರು ತೊಗೊಂಡು ಬಂದಿದ್ದರು.
ನಾನು ಬ್ರಷ್ ಮಾಡಿ ತಿಂದಾಗ ಒಂದು ಕಾಲು ಅನಿಸುತ್ತೆ. ಸೊ ಆನ್ಲೈನ್ ಕ್ಲಾಸ್ ಬೇರೆ ಎರಡು ಕ್ಲಾಸು ಬ್ಯಾಲೆನ್ಸ್ ಉಳ್ಕೊಬಿಟ್ಟಿತ್ತು. ಸೊ ಆ ಬ್ಯಾಲೆನ್ಸ್ ಕ್ಲಾಸ್ನ ಕ್ಲಿಯರ್ ಮಾಡೋಣ ಅಂತೇಳಿ ಇವತ್ತು ಪೇಂಟಿಂಗ್ ಕ್ಲಾಸ್ ಮಾಡಿದೆ, ಆನ್ಲೈನ್ ಕ್ಲಾಸು. ಮತ್ತು ಇನ್ನೊಂದೇ ಒಂದು ಅಸೆಂಬಲ್ ಕ್ಲಾಸ್ ಮಾತ್ರ ಉಳ್ಕೊಂಡಿದೆ, ನಾಳೆ ಮಾಡ್ತೀನಿ ಅಂತ ಹೇಳಿ. ಇವತ್ತು ಕಂಪ್ಲೀಟ್ ಆಯಿತು ಅಂತ ಹೇಳಿದ್ರೆ ನಾಲ್ಕನೇ ಬ್ಯಾಚು ಆಲ್ರೆಡಿ ರೆಡಿ ಇದೆ. ಸೊ ಯಾವಾಗ ಕ್ಲಾಸ್ ಮಾಡ್ತೀರಾ ಅಂತ ಕೇಳ್ತಿದ್ದಾರೆ. ಅದಕ್ಕೆ ಇರಿ ಒಂದು ನಾಲ್ಕೈದು ದಿನ ಆದರೂ ಆಗುತ್ತೆ, ಒಬ್ಬರು ಮೆಟೀರಿಯಲ್ ಕಳಿಸ್ಬೇಕು ಅಂತ ಹೇಳಿದ್ದೀನಿ. So online classes terracotta online classes already ರನ್ನಿಂಗಲ್ಲಿದೆ. So ತುಂಬ ಜನ ನನ್ನ ವೀಡಿಯೋಸಲ್ಲಿ ಕೇಳ್ತಾ ಇದ್ದಾರೆ ಕ್ಲಾಸಿಗೆ ಜಾಯ್ನ್ ಆಗಬೇಕು ಅಂತ, ಅವ್ರಿಗೆಲ್ಲ ಲಿಂಕ್ ಕೊಡ್ತಾಯಿದ್ದೀನಿ. ಬಂದು ನನ್ನ ವಾಟ್ಸಪ್ಗೆ ಡೈರೆಕ್ಟ್ ಮೆಸೇಜ್ ಮಾಡಿ. ಮತ್ತು ಇನ್ನೂ ಯಾರಾದರೂ ಜಾಯ್ನ್ ಆಗಬೇಕು, ನಾನು ಟೆರಕೋಟ ಜ್ಯುವೆಲ್ಲರಿನ ಮಾಡೋದನ್ನ ಕಲಿಬೇಕು ಅಂತ ಹೇಳಿದ್ರೆ ಸೊ ನನ್ನ ಕಾಂಟ್ಯಾಕ್ಟ್ ಮಾಡಿ, ನಾನು ಹೇಳ್ಕೊಡ್ತೀನಿ. ಮತ್ತು ಇದನ್ನು ಯಾಕೆ ಕಲೀರಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಹೆಣ್ಮಕ್ಳಿಗೆ ಒಂದು ಇಂಡಿಪೆಂಡೆಂಟ್ ಲೈಫ್ ಬೇಕಾಗುತ್ತೆ. ಅಂದರೆ ಯಾರ ಹತ್ರನೂ ಒಂದೊಂದು ರೂಪಾಯಿಗೂ ಕೇಳಬಾರ್ದಪ್ಪ, ನಾನು ಒಂದಲ್ಲ ಒಂದು ದಿನ ನನ್ನ ದುಡ್ಡನ್ನು ನಾನೇ, ನನ್ನ ಖರ್ಚು ವೆಚ್ಚಗಳನ್ನ ನಾನೇ ಭರಿಸ್ತೀನಿ ಅನ್ನೋ ಒಂದು ಕೆಪಾಸಿಟಿ ಬರಲಿ ಅಂತ. ಇದಕ್ಕೇನು ಓದಬೇಕು ಬರೀಬೇಕು ಅನ್ನೋದು ಏನಿಲ್ಲ. ಸೊ ಜಸ್ಟ್ ಆನ್ಲೈನಲ್ಲಿ ಕಲ್ತ್ಕೊಳ್ಳಿ. ಆಮೇಲೆ ಮಾಡ್ತಾ ಮಾಡ್ತಾ ಕೈಯಿಂದ ಏನು ಗೊತ್ತಾ, ಕೈಯಿಂದ ಕಲೆಗಳು ಅವ್ರು ಓದಿರಲಿ ಬರೆದಿರಲಿ, ಅವ್ರ ಜ್ಞಾನದಿಂದ ಬರೋವಂಥ ಕಲೆಗಳನ್ನ ಯಾರೋ ಇತಿಮಿತಿಲಿ ಇಡೋಕ್ಕಾಗಲ್ಲ, ಆ ಕಲೆಗಳು ಬಂದೇ ಬರುತ್ತೆ. ಎಷ್ಟೋ ಜನ ಇವತ್ತು ಬೆಂಗಳೂರಲ್ಲಿ ಬದುಕ್ತಿದ್ದಾರೆ ಅಂದರೆ ಅವರು ಮೈಂಡ್ ವರ್ಕ್ ಮೇಲೆ ಬದುಕ್ತಿದ್ದಾರೆ. ಸೊ ಅವ್ರ ಮನ್ಸಿಗೆ ಬಂದಿದ್ದ ಕೆಲಸದ ಮೇಲೆ ಒಂದು ಐಡಿಯಾ ಉಪಯೋಗಿಸಿ ಆ ಥರ ಒಂದು ಕೆಲಸ ಮಾಡ್ಕೊಂಡು ಇವತ್ತು ಕೂಡ ಬದುಕೋದೆ ಬದುಕೋರಿದ್ದಾರೆ. ಸೊ ಇವಾಗ ಮಿಕ್ಸಿ ರಿಪೇರಿ ಮಾಡೋರು, ಛತ್ರಿ ರಿಪೇರಿ ಮಾಡೋರು ಅವರೆಲ್ಲ ಏನು ಓದ್ಬಿಟ್ಟು ಏನು ಕೆಲಸ ಮಾಡೋಲ್ಲ. ಸೊ ಅವ್ರ ಮೈಂಡ್ ವರ್ಕ್ ಮೇಲೆ ಅವ್ರ ಕೆಲಸನ ಕಲಿತು ಇವತ್ತು ಮಾಡ್ತಾಯಿದ್ದಾರೆ, ಅದರಿಂದ ಜೀವನ ಕೂಡ ಮಾಡ್ತಿದ್ದಾರೆ. ಹಾಗೆ ಈ ಮಣ್ಣಿನ ಕಲೆಯೂ ಕೂಡ, ಮಣ್ಣಿನಿಂದ ಯಾವುದೇ ಥರದ ಸೈಡ್ ಎಫೆಕ್ಟ್ಗಳು ಇರಲ್ಲ. ಮಣ್ಣು ಮುಟ್ತಾ ಮುಟ್ತಾ ಕೆಲಸ ಮಾಡೋದ್ರಿಂದ ಸೊ ಬಾಡಿಗೆ ತುಂಬಾ ಒಳ್ಳೇದಿರುತ್ತೆ ಒಂದು. ಮತ್ತು ಇನ್ನೊಂದು ಅಂದರೆ ಮಣ್ಣನ್ನು ನಂಬಿದವರು ಯಾವತ್ತೂ ಕೆಟ್ಟಿಲ್ಲ. ನನ್ನ ಜೀವನದಲ್ಲಿ ನಡೀತಾ ಇದೆ, ಉದಾಹರಣೆಗಳೊಂದಿಗೆ ನಡೀತಾ ಇದೆ, ಖುಷಿಯಿಂದ ಹೇಳ್ಕೊತೀನಿ. ಸೊ ಮಣ್ಣು ಲೈಫ್ನ ಚೇಂಜ್ ಮಾಡುತ್ತೆ, ನಾವು ನಮ್ಮ ಲೈಫ್ನ ಚೇಂಜ್ ಮಾಡ್ಕೊಂಡು ಮುನ್ನಡೆಯೋಣ. ಹುಳಿ ಸಾಂಬಾರು ತಂದು ಕೊಟ್ಟಿದ್ರು ಒಬ್ಬರು, ಸೊ ಅದಕ್ಕೆ ಮುದ್ದೆ ಮಾಡಿದ್ದೀನಿ ಇವಾಗ. ಸಾಂಬಾರಂತೂ ನಿಜವಾಗ್ಲೂ ಮಾಡ್ಕೊಳಕ್ಕಾಗ್ತಿಲ್ಲ, ಸದ್ಯ ತಂದು ಕೊಟ್ಟಿದ್ದು ಒಳ್ಳೇದಾಯಿತು. ಸೊ ಮುದ್ದೆ ತಿಂದು ಎಷ್ಟೊಂದು ದಿನ ಆಗ್ಬಿಟ್ಟಿತ್ತು, ಬೇಜಾರಾಗ್ಬಿಟ್ಟಿತ್ತು ಮುದ್ದೆ ತಿಂದಿಲ್ಲ ಅಂದರೆ. ಸೊ ತಿಂತಾಯಿದ್ದೀನಿ ಇವಾಗ. ನೆಮ್ಮದಿ ಊಟ ಅಂದರೆ ಮನೇಲಿ ನಾನೇ ಮಾಡ್ಕೊಂಡು ತಿನ್ನೋ ಮುದ್ದೆ. ನಿನ್ನೆ ಎಲ್ಲ ಕತೆ ಏನು ನಡೀತು ಅಂತ ಎಲ್ರಿಗೂ ಗೊತ್ತು. ಬಟ್ ಸಿಚುವೇಶನ್ ನೋಡಿ, ಯಾವುದು ಯಾವ್ಯಾವ ಟೈಮ್ಗೆ ಹೆಂಗೆ ಹೆಂಗೆ ಬರುತ್ತೆ ಅಂತ ಹೇಳೋಕ್ಕೆ ಬರಲ್ಲ. ಕಷ್ಟ ಅಂದರೆ ಕೆಲವೊಂದು ಸಾರಿ ಎಲ್ಲವೂ ಕಷ್ಟ ಇರುತ್ತೆ ಗೊತ್ತು, ಬಟ್ ಸಿಚುವೇಶನ್ ನಮ್ಮದು ಬೇರೆ ಥರ ಇದೆ. ಒಂದು ಕಷ್ಟ ಬಂದರೆ ಹೆಂಗಪ್ಪ ನಿಭಾಯಿಸೋದು ಅದನ್ನು, ಒಬ್ಬರು ಸಹಾಯ ಇಲ್ಲದೆ ನಿಭಾಯಿಸೋದು ಎಷ್ಟು ಕಷ್ಟ ಇರುತ್ತೆ.
ಒಟ್ಟಿನಲ್ಲಿ ಎಲ್ಲಾದರೂ ಪಬ್ಲಿಕ್ಗಳು ಅಂತ ಹೆಲ್ಪ್ ಮಾಡೋರು ಸಿಗ್ತಾರೆ. ಸೊ ಅದರಿಂದ ತುಂಬಾ ಲೈಫು ಹೆಂಗೋ ನಡೀತಿದೆ ಅಂತ ಹೇಳ್ಬೋದು. ಇವಾಗೇನು ಮನೇಲಿರೋರು ಹೆಲ್ಪ್ ಮಾಡಿಲ್ಲ ಅಂದರೆ ತಲೆ ಕೆಡಿಸ್ಕೋಬಾರ್ದು, ಯಾಕಂದರೆ ಎಲ್ಲರೂ ಕೈ ಬಿಟ್ಟಿದ್ದಾರೆ, ಅವ್ರಿಗೆ ಬೇಕಾಗಿಲ್ಲ. ಸೊ ನಮ್ಮ ಲೈಫ್ನ ನಾವೇ ನಿಭಾಯಿಸ್ಕೊಂಡು ಹೋಗ್ತಾ ಇರಬೇಕು. ಇರೋ ಅಷ್ಟು ದಿನ ಒಳ್ಳೆ ಲೈಫು, ಒಳ್ಳೆ ನೆಮ್ಮದಿಯಿಂದ ಬದುಕಬೇಕು. ಬೆಡ್ ಮೇಲಿಂದ ಬೆಡ್ಶೀಟ್ ತೆಗೆದೆ. ಇಲ್ಲಿ ಒಂದಷ್ಟು ಐಟಮ್ಸ್ ಇದ್ದಾವೆ, ಎಲ್ಲ ನೀಟ್ ಮಾಡಿ ಬೆಡ್ಶೀಟ್ ಹಾಕೋಬೇಕು. ಬಟ್ ಬೆಡ್ಶೀಟ್ ಎಲ್ಲಿದೆ ಗೊತ್ತಿಲ್ಲ, ಅದೊಂದು ಹುಡುಕ್ಬೇಕು. ಇಲ್ಲಾಂದರೆ ಇವತ್ತು ನಾಳೆ ಹಂಗೆ ಇರಲಿ, ಬೆಡ್ಶೀಟ್ ಸಿಕ್ಕಾದ್ಮೇಲೆ ಹಾಕೋದಾಯ್ತು. ಮನೆ ಕಸ ಎಲ್ಲ ಗುಡಿಸ್ಬೇಕು, ಕಸ ಎಲ್ಲ ಅಲ್ಲಿ ಬಿದ್ದಿದೆ, ಕಸ ಗುಡಿಸಿ ಎಲ್ಲ ಇವತ್ತು ಹಾಗೆ ಮಲ್ಕೊಂಡಿದ್ದೆ. ಇವತ್ತು ನನಗೆ ರೆಸ್ಟಲ್ಲಿದ್ನಲ್ಲ ಆದ್ದರಿಂದ. ಮತ್ತು ನೋಡಿ, ಕಾಲು ಕೂತ್ಕೊಂಡ್ರೆ ಸಾಕು ಊತ ಬರುತ್ತೆ, ಸ್ವಲ್ಪ ಬೆಟರ್ ಆಗಿದೆ. ಪಾತ್ರೆ ಎಲ್ಲ ಹಂಗೆ ಬಿದ್ದಿದೆ ಸ್ಟಾಕು. ಮತ್ತು ಅಡುಗೆ ಮನೆ ಎಲ್ಲ ಕ್ಲೀನಾಗಿ ಇವಾಗ ಕಸ ಗುಡಿಸ್ಬೇಕು. ಮೊನ್ನೆ ಕಾಳು ಸುಲಿದಿಟ್ಟಿದ್ನಲ್ಲ, ಅದು ನೋಡಿದರೆ ಕಾಳೆಲ್ಲ ಒಂಥರ ಆಗಿತ್ತು, ಮೇಲೆಲ್ಲ ಮೊಳಕೆ ಬಂದಿರೋ ಥರ. ಅದಕ್ಕೆ ಕಾಳು ಇದ್ಕಿದ್ರೆ ಅದರೊಳಗಡೆ ಕಾಳು ಇರುತ್ತಲ್ಲ, ಚೆನ್ನಾಗಿರುತ್ತೆ. ಅದಕ್ಕೆ ವೇಸ್ಟ್ ಯಾಕೆ ಮಾಡಬೇಕು? ಸೊ ಅದಕ್ಕೆ ಇದನ್ನು ಇದ್ಬಿಟ್ಟು ಉಪ್ಸಾರು ಏನಾದ್ರು ಮಾಡೋಣ ಅಂತ ಸೊಪ್ಪಾಕಿ. ಯಾಕಂದರೆ ಇದನ್ನು ಕೆ ಜಿ ಐವತ್ತು ರೂಪಾಯಿ ಕೊಟ್ಟು ತಂದಿದ್ದೀನಿ. ಆಮೇಲೆ ನೋಡಿ ಸ್ಟಾಲ್ ಬಂದುಬಿಡ್ತಲ್ಲ ಮಧ್ಯದಲ್ಲಿ, ಕಾಳು ಸುಲಿದಿಟ್ಟಿದ್ದೆ, ಬಟ್ ಏನೂ ಮಾಡೋಕ್ಕಾಗಲಿಲ್ಲ. ಇವಾಗ ಇದ್ಕಿದ್ರೆ ಇದ್ರೊಳಗಡೆ ಕಾಳು ಚೆನ್ನಾಗಿದೆ, ಅದಕ್ಕೋಸ್ಕರ ನೆನೆಸಿಟ್ಟಿದ್ದೀನಿ. ಸೊಪ್ಪು ಸೋಸ್ತಾ ಇದ್ದೆ, ಬಟ್ ಹನ್ನೊಂದು ಗಂಟೆ ಆಗಿಬಿಟ್ಟಿದೆ ಟೈಮು. ಏನು ಮಾಡೋಕ್ಕಾಗ್ತಿಲ್ಲ, ಅದಕ್ಕೆ ಸುಮ್ಮನೆ ಇದ್ದೀನಿ. ಏನು ಕೆಲಸ ಮಾಡಬೇಕು. ಚೆನ್ನಾಗಿ ಮೈನೋವು ಬಂದು ಮಧ್ಯಾಹ್ನ ಮಲ್ಕೊಂಡಿರೋದು ಗೊತ್ತೇ ಆಗಿಲ್ಲ. ಒಂದು ನಾಲ್ಕು ಗಂಟೆ ಐದು ಗಂಟೆ ಅನಿಸುತ್ತೆ ಆವಾಗ ಮಲ್ಕೊಂಡಿರೋದಕ್ಕೆ. ಎದ್ದಿರೋದು ನೋಡಿದ್ರೆ ಎಂಟೂವರೆಗೆ ಎದ್ದಿದ್ದೀನಿ. ಎದ್ಕೊಂಡ್ಬಿಟ್ರೆ ಹಗಲು ಬೆಳಕು ಒಂದು ಗೊತ್ತಾಗ್ತಾಯಿಲ್ಲ. ಕಿಟಕಿ ಬೇರೆ ತೆಗ್ದು ಮಲ್ಕೊಬಿಟ್ಟು ಕಿಟಕಿ ಬೇರೆ ತೆಗೆದು ಮಲ್ಕೊಬಿಟ್ಟಿದ್ದೀನಿ. ಇರೋ ಬರೋ ಸೊಳ್ಳೆಲ್ಲ ಒಳಗಡೆ ಬಂದ್ಬಿಟ್ಟವೆ. ಆಮೇಲೆ ಎಚ್ಚರಿಕೆ ಆಯಿತು. ಆಮೇಲೆ ಎದ್ದು ಲೈಟ್ ಹಾಕ್ತೆ. ಒಳ್ಳೆ ಭೂತದ ಮನೆ ಇದ್ದಂಗಿತ್ತು, ಫುಲ್ಲು ಬ್ಲ್ಯಾಕು ಕತ್ಲೆ ಆಗ್ಬಿಟ್ಟೈತೆ, ಗೊತ್ತೇ ಆಗಿಲ್ಲ. ಅಷ್ಟು ಮೈನೋವು ನಿನ್ನೆ ಮೊನ್ನೆ ಎಲ್ಲ ಸಿಕ್ಕಾಪಟ್ಟೆ ಇದನ್ನು ತೊಗೊಬಿಟ್ಟಿದ್ದೀನಿ ನಾನು, ಸ್ಟ್ರೆಸ್ಸು ಅಷ್ಟು ತೊಗೊಂಡಿದ್ದೀನಿ. ಮತ್ತು ಬ್ಯಾಕ್ ಪೇನ್ ಬಂದಿತ್ತು ಅಂದರೆ ಅಂತ ಇಂಥ ಬ್ಯಾಕ್ ಪೇನಲ್ಲ, ಬಟ್ ಜೀವನ ಮಾಡೋದು ಎಷ್ಟು ಕಷ್ಟ ಅಂತ ಗೊತ್ತಾಗುತ್ತೆ ನೋಡಿ. ಒಂದೊಂದು ಸಿಚುವೇಶನ್ ಹೆಂಗೆಲ್ಲ ಬರುತ್ತವೆ, ಹೆಂಗೆಲ್ಲ ನಿಭಾಯಿಸ್ಬೇಕು ಪರಿಸ್ಥಿತಿ ಹೆಣ್ಮಕ್ಳುಗಳಿಗೆ ಬರುತ್ತೆ ಅಂತ. ಸೊ ನಾನು ಇಂಡಿಪೆಂಡೆಂಟಾಗಿ ಈ ಸಿಚುವೇಶನ್ ನಿಭಾಯಿಸ್ತಾ ಇದ್ದೀನಲ್ಲ, ಕೆಲವೊಂದು ಸಾರಿ ನನಗೆ ನಾನೇ ಬೆನ್ನು ತಟ್ಕೋಬೇಕು. ಯಾಕಂದರೆ ಒಬ್ಬರು ಎಲ್ಪಿಲ್ಲ, ಏನಿಲ್ಲ, ಒಬ್ಬರು ಚೆನ್ನಾಗಿರೋ ವ್ಯಕ್ತಿ, ಒಬ್ಬ ಮನುಷ್ಯ ಮನೇಲಿ ಇದ್ಕೊಂಡು ಇಲ್ಲ ನಾನು ನಿನ್ನ ಹಿಂದೆ ನಿಂತಿರ್ತೀನಿ, ಹೋಗು, ಆ ಕೆಲಸ ಮಾಡು, ಈ ಕೆಲಸ ಮಾಡು ಅಂತ ಹೇಳೋರಿಲ್ಲ. ಸೊ ಇಂಥ ಸಿಚುವೇಶನ್ನ ಮನೇಲಿ ಇದ್ಕೊಂಡು ಹ್ಯಾಂಡಲ್ ಮಾಡೋದೇ ಕಷ್ಟ. ಹೊರಗಡೆ ಹೋಗಿ ಹ್ಯಾಂಡಲ್ ಮಾಡಬೇಕು ಅಂದರೆ ಎಷ್ಟು ಅವನಿಗೆ ಪೇಷನ್ಸ್ ಬೇಕು, ಧೈರ್ಯ ಬೇಕು ಅಂತ ಯೋಚನೆ ಮಾಡಿ. ಒಂದೊಂದು ಸಾರಿ ಏನೋ ಗೊತ್ತಿಲ್ಲ, ಅಷ್ಟು ಧೈರ್ಯ ಮಾಡಿ ಹೊರಗಡೆ ಹೋಗ್ತೀನಿ. ಬಟ್ ಕೆಲವೊಂದು ಸಿಚುವೇಶನ್ ಅಷ್ಟೇ. ನಿನ್ನೆ ಅದು ನಿನ್ನೆ ಟ್ರೈನ್ ಮಿಸ್ ಆಗಿದ್ದಕ್ಕೆ ಹಂಗಾಗಿರೋದು ಬಿಟ್ಟರೆ ಬೇರೆ ಎಲ್ಲ ಏನೂ ಪ್ರಾಬ್ಲಮ್ಸ್ ಇಲ್ಲ. ಎಲ್ಲ ಒಂದು ಒಂದೊಂದು ಸಿಚುವೇಶನ್ನ ಕೆಲವೊಂದು ಸರಿ ಹ್ಯಾಂಡಲ್ ಮಾಡೋ ಸಿಚುವೇಶನ್ನ ನಾನು ಇದು ಮಾಡ್ಕೊಂಡಿರ್ತೀನಿ. ಬಟ್ಟೆ ಆರಾಕಿದ್ನಾ, ಸ್ಟ್ಯಾಂಡಲ್ಲೇ ಆರಾಕಿದ್ದೆ ಹೊರಗಡೆ, ಬಟ್ ಸರಿಯಾಗಿ ಆರಿರಲಿಲ್ಲ. ಇನ್ನೊಂದು ಮೂರು ನಾಲ್ಕು ಬಟ್ಟೆ ಇದ್ದು, ಮತ್ತೇನು ಸ್ಟ್ಯಾಂಡ್ ಹಾಕೋದು ಅದೊಂದು ದೊಡ್ಡ ಕೆಲಸ ಅಂದ್ಬಿಟ್ಟು ಸ್ಟ್ಯಾಂಡ್ ಇನ್ನೂ ಎತ್ಕೊಂಬಂದಿಲ್ಲ, ಎತ್ಕೊಬರ್ಬೇಕು. ಕಸ ಗುಡಿಸ್ಬಿಟ್ಟು ಫಸ್ಟು ಕಸನೆಲ್ಲ ಒಂದು ಕವರ್ಗೆ ತುಂಬಿ ಆಮೇಲೆ ಹೋಗಿ ಸ್ಟ್ಯಾಂಡ್ ತಂದು ಒಳಗಡೆ ಎಸ್ದು, ಆಮೇಲೆ ಬಾತ್ರೂಮಲ್ಲಿ ನೀರು ಬೇರೆ ಸಣ್ಣ ಸಣ್ಣಗೆ ಹನಿತಾ ಇದೆ, ಅದು ಒಂದು ಡ್ರಾಪ್ ಡ್ರಾಪ್ ಥರ, ಅದನ್ನ ನಿಲ್ಲಿಸಿ ಆ ನೀರನ್ನ ಅಲ್ಲಿ ಏನು ಕರೆ ಯೂಸ್ ಮಾಡೋದಿದೆ ಅದನ್ನು ಮಾಡಿ ಬಂದು ಮಲ್ಕೋಬೇಕು. ಎಲ್ಲ ಕೆಲಸಗಳನ್ನೂ ಒಂದು ಟೈಮ್ ಟೇಬಲ್ ಇಟ್ಕೊಂಡಂತೂ ಮಾಡೋಕ್ಕಾಗಲ್ಲ. ಯಾಕಂದರೆ ನಾರ್ಮಲಾಗಿರೋ ಮನುಷ್ಯನೇ ಟೈಮ್ ಟೇಬಲ್ ಇಟ್ಕೊಂಡು ಆ ಟೈಮ್ಗೆ ಕರೆಕ್ಟಾಗಿ ಆ ಕೆಲಸ ಮಾಡೋಕ್ಕಾಗಲ್ಲ. ಸೊ ನನ್ನ ಸಿಚುವೇಷನಲ್ಲಿ ಟೈಮ್ ಇಟ್ಕೊಂಡ್ರೆ ಆಗಲ್ಲ. ನಾನು ವೀಲ್ ಚೇರಿಂದ ಬೆಡ್ಡಿಗೆ, ಬೆಡ್ಡಿಂದ ವೀಲ್ ಚೇರಿಗೆ ಶಿಫ್ಟ್ ಆಗೋದಕ್ಕೆ ಒಂದು ಹತ್ತು ನಿಮಿಷ ಟೈಮ್ ತೊಗೋತೀನಿ. ಸೊ ನನ್ನ ಥರ ಸ್ಪೀಡಾಗಿ ಯಾರೂ ಮಾಡಲ್ಲ. ಹೇಳ್ಬೇಕು ಅಂದರೆ ಸ್ಪೈನ್ ಇಂಜುರಿ ಆಗಿರೋದ್ರಲ್ಲಿ ನಾನೇ ಇಷ್ಟು ಸ್ಪೀಡಾಗಿದ್ದೀನಿ ಅಂತ ಹೇಳಬೇಕು. ಹೆಣ್ಮಕ್ಳುಗಳಿದ್ದಾರೆ ನನ್ನ ಥರನೇ ಒಂದು ನಾಲ್ಕೈದು ಜನ, ಅವ್ರ್ಯಾರು ನನ್ನ ಸಮಕ್ಕೆ ನನ್ನ ಸ್ಪೀಡಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ಬಿಡಿ. ಸೊ ಅದಕ್ಕೆ ಒಂದನ್ನು ಹೇಳ್ಕೋಬೇಕು ಅಂದರೆ, ಅಪ್ಪ ನಾನು ಸ್ಪೀಡಾಗಿ ಏನೋ ಒಂದು ನನ್ನ ಇರೋ ಸಿಚುವೇಶನ್ ನನ್ನ ಕೆಲಸ ನಾನು ಮಾಡ್ಕೊಳಂಗೆ ಆಗಿದ್ದೀನಿ. ಸ್ಪೀಡ್ ಅಂದರೆ ತುಂಬ ಸ್ಪೀಡಾಗಿ ಮಾಡೋಕ್ಕಾಗಲ್ಲ, ಬಟ್ ನನ್ನ ಸಿಚುವೇಶನ್ಗೆ ಒಂದು ಸ್ಪೀಡ್ ಲೆವೆಲ್ ಮೇಂಟೈನ್ ಮಾಡ್ಕೊಂಡು ನಾನು ಕೆಲಸಗಳು ಮಾಡ್ಕೊತೀನಿ. ಬಟ್ ತುಂಬ ಟೈಮ್ ತಗೊಳುತ್ತೆ ಎಲ್ಲ ಕೆಲಸಕ್ಕೂ, ಬಟ್ ಎಲ್ಲ ಮ್ಯಾನೇಜ್ ಮಾಡ್ತಾಯಿದ್ದೀನಿ.
ಕರೆಕ್ಟಾಗಿ ಇವಾಗ ಟೈಮು ಹನ್ನೊಂದುವರೆ. ಸೊ ಇವಾಗ ಮನೆ ಒರೆಸ್ತಾ ಇದ್ದೀನಿ. ಕಸ ಗುಡಿಸಿದ್ದೆಲ್ಲ ಆಯ್ತು ಅವಾಗಲೇ. ಕಸ ಎಲ್ಲ ಎತ್ತಿ ಅದ್ರೊಳಗಡೆ ಹಾಕಿದ್ದೀನಿ. ಮನೆ ಒರೆಸ್ಬಿಟ್ರೆ ಒಂಥರ ನೆಮ್ಮದಿ.
ಒಬ್ರಿಗೆ ಮೆಟೀರಿಯಲ್ ಕೊಡಬೇಕು. ಸೊ ಅದಕ್ಕೆ ಅವ್ರಿಗೆಲ್ಲ ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಮೆಟೀರಿಯಲ್ ಯಾರಿಗೂ ಕೊಡಲ್ಲ, ಯಾರಾದರೂ ನಂಗೆ ತಗೊಳೋದಕ್ಕೆ ಆಗೋದೇ ಇಲ್ಲ ಅಂತ ಹೇಳಿದ್ರೆ ಅವರಿಗೆ ಕೊಡೋದು ಮಾತ್ರ ನಾನು. ಸೊ ಎಲ್ರಿಗೂ ಕೊಡೋದಿಲ್ಲ. ಸೊ ಅದಕ್ಕೆ ಇವಾಗ ರೆಡಿ ಮಾಡ್ತಾಯಿದ್ದೀನಿ ಒಂದೊಂದು ಮೆಟೀರಿಯಲ್ಸು ಹಾಕಿ. ಒಬ್ರಿಗೆ ಅಷ್ಟೇ ನಾನು ಕೊಡ್ತಾಯಿರೋದು ಇವಾಗ. ಸೊ ನಾಳೆ ಕಳಿಸ್ಬೇಕು. ಇಷ್ಟು ದಿನ ಹುಷಾರಿರಲಿಲ್ಲ, ಕಳ್ಸೋಕ್ಕಾಗಲಿಲ್ಲ. ಇವಾಗ fourth batch online class, jewellery class start ಆಗ್ತಿದೆ. ಸೊ ಟೆರಕೋಟ ಕ್ಲಾಸಿಗೆ ಜಾಯ್ನ್ ಆಗೋರಿದ್ದರೆ ನನಗೆ ಇನ್ಫಾರ್ಮ್ ಮಾಡ್ಬೋದು. ಸೊ ಫೋರ್ತ್ ಬ್ಯಾಚು ಕರೆಕ್ಟಾಗಿ ಈ ವೀಕ್ ಎಂಡಲ್ಲಿ ಸ್ಟಾರ್ಟ್ ಆಗುತ್ತೆ, ಇಲ್ಲಾಂದರೆ ನೆಕ್ಸ್ಟ್ ವೀಕ್ ಫಸ್ಟಲ್ಲಿ ಸ್ಟಾರ್ಟ್ ಮಾಡ್ತೀನಿ. ಪರ್ಸ್ನಲಾಗಿ ಹೇಳಬೇಕು ಅಂದರೆ ನನಗೆ ಹೆಲ್ತ್ ಇಶ್ಯೂ ಇರೋದ್ರಿಂದ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಆನ್ಲೈನ್ ಕ್ಲಾಸ್ ಮಾಡೋಕ್ಕೆ ಯಾವುದೇ ಪ್ರಾಬ್ಲಮ್ ಇಲ್ಲ, ಒಂದೂವರೆ ಅವರ್ ಅಲ್ವಾ, ಮಾಡ್ಬೋದು. ಆ್ಯಕ್ಚುಲಿ ಇದಕ್ಕೆ ಬ್ಲ್ಯಾಕ್ ಥ್ರೆಡ್ ಇತ್ತು, ಕಟ್ ಮಾಡಿಬಿಟ್ಟು ಕಸ್ಟಮೈಸ್ ಮಾಡಿದ್ದೀನಿ. ಯಾಕಂದರೆ ಇದು ಥ್ರೆಡ್ಡು ಬೇಡವಂತೆ ಅವರಿಗೆ. ಸೊ ಒಬ್ಬರು ಕೇಳಿದ್ದಾರೆ, ಅದಕ್ಕೆ ಇದನ್ನು ತೆಗೆದ್ಬಿಟ್ಟು ಗೋಲ್ಡ್ ಕಲರ್ದು ಹಾಕಿದೆ. ಸೊ ಇದು ನಾಳೆಗೆ ಕೊರಿಯರ್ ಮಾಡಬೇಕು, ಅದಕ್ಕೆಲ್ಲ ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ ಬಬಲ್ ರ್ಯಾಪ್ ಹಾಕ್ಬಿಟ್ಟು.
ಇದು ಫುಲ್ಲು ಗೋಲ್ಡ್ ಕಲರ್ ಇದೆಯಲ್ಲ, ಅಷ್ಟಪಟ್ಟಿ ಮಣಿ ಬೀಡ್ ಅಂತ ಹೇಳ್ತಾರೆ. ಸೊ ಇದು ಕೂಡ ಮಣ್ಣಿನಿಂದ ಮಾಡಿರೋವಂಥದ್ದೇ. ಸೊ ಇದೊಂಥರ ಟ್ರೆಡಿಷ್ನಲ್ ಆಗಿದೆ, ಹಳೆ ಕಾಲದ ಸಂಪ್ರದಾಯ ಅಂತ ಹೇಳ್ಬೋದು. ಇವಾಗಲೂ ಕೂಡ ತಾಲಿ ಪಕ್ಕದಲ್ಲಿ ಗುಂಡನ್ನ ಈ ಥರ ಯೂಸ್ ಮಾಡ್ತಾರೆ, ಚಿನ್ನದಲ್ಲಿ ಮಾಡ್ಕೊಂಡು ಯೂಸ್ ಮಾಡೋ ಅಂಥದ್ದು. ಆದರೆ ನಾನು ಇದನ್ನು ಮಣ್ಣಿನಿಂದ ಮಾಡಿದ್ದೀನಿ.